ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಇವತ್ತು ನಾನು ಈ ರೀತಿ ಫೋಟೋ ಎಡಿಟಿಂಗನ್ನು Lightroom ಅಪ್ಲಿಕೇಶನಲ್ಲಿ ಮಾಡ್ತಿದ್ದೀನಿ. ಈ ಫೋಟೋ ಎಡಿಟಿಂಗನ್ನು ನೀವು ಕಲಿಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋರು ಈ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಇದೇ ರೀತಿ ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಮುಂದೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. ಈಗ ಮುಂದೆ ಎಡಿಟಿಂಗ್ ಪಾರ್ಟನ್ನು ಫುಲ್ ಸ್ಕ್ರೀನ್ಗೆ ವಿಡಿಯೋನ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Lightroom ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಎಡಿಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಫೋಟೋನ ನೀವು ಒಂದ್ಸಲ ನೀಟಾಗಿ ಗಮನಿಸಿ, ಯಾಕಂದರೆ ಫೋಟೋಗೆ ತಕ್ಕ ಹಾಗೆ ನಾವಿಲ್ಲಿ ಫೋಟೋ ಎಡಿಟಿಂಗನ್ನು ಮಾಡಬೇಕಾಗುತ್ತೆ. ಈಗಿಲ್ಲಿ ಎಡಿಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮೊದಲಿಗೆ ಲೈಟ್ ಪ್ಯಾನಲನ್ನು ಸೆಟ್ ಮಾಡ್ಕೊತಿದ್ದೀನಿ. ಫೋಟೋ ಸನ್ಸೆಟ್ ಟೈಮ್ದಾಗಿರೋದ್ರಿಂದ ತುಂಬ ಡಲ್ ಆಗಿದೆ. ಈಗ ಇದನ್ನು ಬ್ರೈಟ್ ಮಾಡೋದಕ್ಕೆ ನಾವು ಎಕ್ಸ್ಪೋಸರನ್ನು ಹೆಚ್ಚು ಮಾಡೋಣ. ಎಕ್ಸ್ಪೋಸರನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಒನ್. ಕಾಂಟ್ರಾಸ್ಟನ್ನು ಹೆಚ್ಚು ಮಾಡಿ ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಟ್ವೆಂಟಿ ಫೋರ್. ಹೈಲೈಟ್ಸನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಫಿಫ್ಟಿ ಒನ್. ಶ್ಯಾಡೋನ ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಸಿಕ್ಸ್ಟಿ ನೈನ್. ವೈಟ್ಸನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಟ್ವೆಲ್ವ್. ಹಾಗೆ ಲಾಸ್ಟ್ ಬ್ಲ್ಯಾಕ್ಸನ್ನು ಸೆಟ್ ಮಾಡ್ತಿದ್ದೀನಿ ಮೈನಸ್ ಟ್ವೆಂಟಿ ಒನ್. ಈಗ ಫೋಟೋದಲ್ಲಿ ಬೇಸಿಕ್ ಚೇಂಜಸ್ ಏನೇನಾಯಿತು ಅಂತ ಒಮ್ಮೆ ಗಮನಿಸಿ. ನೆಕ್ಸ್ಟ್ ಈಗ ಸ್ವಲ್ಪ ಟೋನ್ ಕರ್ವ್ ಅಡ್ಜಸ್ಟ್ಮೆಂಟ್ ಮಾಡಿದರೆ ಫೋಟೋದಲ್ಲಿ ಇನ್ನೂ ಸೂಪರ್ ಆಗಿ ಲೈಟ್ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಅದಕ್ಕಾಗಿ ಕರ್ವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ವೈಟ್ ಕಲರಲ್ಲಿ ಹೈಲೈಟ್ ಮತ್ತು ಶ್ಯಾಡೋ ಪಾಯಿಂಟ್ಸನ್ನು ಮಾತ್ರ ಕ್ರಿಯೇಟ್ ಮಾಡ್ತಿದ್ದೀನಿ. ಈಗ ಫೋಟೋಗೆ ತಕ್ಕ ಹಾಗೆ ಪಾಯಿಂಟ್ಸ್ಗಳನ್ನು ಮೇಲೆ ಕೆಳಗೆ ಡ್ರ್ಯಾಗ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಈಗ ಫಸ್ಟ್ ವೈಟ್ ಕಲರ್ ಸ್ವಲ್ಪ ಎದ್ದು ಕಾಣಲಿ ಅಂತ ಶ್ಯಾಡೋನ ಚೂರೇ ಚೂರು ಮೇಲಕ್ಕೆ ಡ್ರ್ಯಾಗ್ ಮಾಡಿದ್ದೀನಿ. Yes, perfect. ಈಗ ಹೈಲೈಟ್ ಪಾಯಿಂಟನ್ನು ಚೂರೇ ಚೂರು ಕೆಳಗಡೆ ಡ್ರ್ಯಾಗ್ ಮಾಡಿ ಪಾಯಿಂಟನ್ನು ಪ್ಲೇಸ್ ಮಾಡಿದ್ದೀನಿ. ಈಗ ಫೋಟೋದಲ್ಲಿರೋ ಸ್ಕೈ ಕಲರ್ ಲೈಟಾಗಿ ವೈಟ್ ಕಾಣಿಸ್ತಿದೆ. ಇಷ್ಟಿದ್ರೆ ಸೂಪರ್. ನಂತರ ರೆಡ್ಡಲ್ಲಿ ಹೈಲೈಟ್ ಪಾಯಿಂಟನ್ನು ಕ್ರಿಯೇಟ್ ಮಾಡಿ ಚೂರೇ ಚೂರು ಮೇಲ್ ಮಾಡಿದ್ದೀನಿ. ನೆಕ್ಸ್ಟ್ ಗ್ರೀನಲ್ಲಿ ಹೈಲೈಟ್ ಪಾಯಿಂಟನ್ನು ಕಡಿಮೆ ಮಾಡಿದ್ದೀನಿ, ಯಾಕಂದರೆ ಡ್ರೆಸ್ ಗ್ರೀನ್ ಇರೋದ್ರಿಂದ ಸ್ಮೂತ್ ಆಗಿ ಕಾಣಲಿ ಅಂತ. ಲಾಸ್ಟಲ್ಲಿ ಬ್ಲೂ ಕಲರ್ ಹೈಲೈಟ್ ಪಾಯಿಂಟನ್ನು ಹೆಚ್ಚು ಮಾಡಿದ್ದೀನಿ. ಹಾಗೆ ಶ್ಯಾಡೋ ಪಾಯಿಂಟನ್ನು ಮೇಲೆ ಡ್ರ್ಯಾಗ್ ಮಾಡಿ ಹೆಚ್ಚು ಮಾಡಿದ್ದೀನಿ. ಈಗ ಡನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕಲರ್ ಪ್ಯಾನಲಲ್ಲಿ ಫೋಟೋ ಕೂಲ್ ಆಗಿ ಇರಲಿ ಅಂತ ಟೆಂಪ್ರೇಚರ್ನ ಸೆಟ್ ಮಾಡ್ತಿದ್ದೀನಿ ಮೈನಸ್ ಟೆನ್. ಟಿಂಟನ್ನ ಸೆಟ್ ಮಾಡ್ತಿದ್ದೀನಿ ಮೈನಸ್ ಏಟ್. ವೈಬ್ರೆನ್ಸನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಥರ್ಟಿ ಏಟ್. ಇದರಿಂದ ಫೋಟೋದಲ್ಲಿ ಮ್ಯೂಟ್ ಆಗಿರೋ ಕಲರ್ಸ್ ಎಲ್ಲ ಚೆನ್ನಾಗಿ ವಿಸಿಬಲ್ ಆಗುತ್ತೆ. ಕೊನೆಯದಾಗಿ ಸ್ಯಾಚುರೇಷನ್, ಸಾಧ್ಯವಾದಷ್ಟು ಇದನ್ನು ಕಡಿಮೆ ಇಡಿ, ಹಾಗೆ ಬಿಟ್ಟರೂ ಓಕೆ. ಇದು ಫೋಟೋದಲ್ಲಿರೋ ಎಲ್ಲ ಕಲರ್ಸನ್ನು ಒಟ್ಟಿಗೆ ಬೂಸ್ಟ್ ಮಾಡುತ್ತೆ. ಹಾಗಾಗಿ ಸ್ಯಾಚುರೇಷನ್ನ ಸೆಟ್ ಮಾಡ್ತಿದ್ದೀನಿ just plus three. Next mixer button ಮೇಲೆ ಕ್ಲಿಕ್ ಮಾಡಿ ಕಲರ್ ಮಿಕ್ಸರಲ್ಲಿ ಫಸ್ಟ್ ಕಲರ್ ಆಗಿರೋ ರೆಡ್ ಕಲರ್ ಹ್ಯೂನ ಹೆಚ್ಚು ಮಾಡ್ತಿದ್ದೀನಿ. ಹ್ಯೂನ ಸೆಟ್ ಮಾಡ್ತಿದ್ದೀನಿ Plus sixty six. Orange saturation set ಮಾಡ್ತಿದ್ದೀನಿ ಪ್ಲಸ್ ಸೆವೆನ್. ಲುಮಿನೆನ್ಸನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಟ್ವೆಂಟಿ ಫೈವ್. ಈಗ ಇದರಿಂದ ಸ್ಕಿನ್ ಟೋನ್ ತುಂಬ ನ್ಯಾಚುರಲ್ ಆಗಿ ಬರುತ್ತೆ. ನೆಕ್ಸ್ಟ್ ಗ್ರೀನಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ plus ninety nine. Saturation set ಮಾಡ್ತಿದ್ದೀನಿ ಮೈನಸ್ ಏಯ್ಟೀನ್. ಲುಮಿನೆನ್ಸನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಸಿಕ್ಸ್. ಈಗ ಇದರಿಂದ ಫೋಟೋದಲ್ಲಿ ಗ್ರೀನ್ ಕಲರಲ್ಲಿರೋ ಆಬ್ಜೆಕ್ಟ್ಗಳಿಗೆ ನ್ಯಾಚುರಲ್ ಲುಕ್ ಬರುತ್ತೆ. ಬ್ಲೂ ಕಲರಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ plus thirty two. Saturation set ಮಾಡ್ತಿದ್ದೀನಿ ಪ್ಲಸ್ ಫಿಫ್ಟಿ ಸಿಕ್ಸ್. ಲುಮಿನೆನ್ಸನ್ನು ಸೆಟ್ ಮಾಡ್ತಿದ್ದೀನಿ minus forty five. Next effects ಪ್ಯಾನಲಲ್ಲಿ ಟೆಕ್ಸ್ಚರ್ನ set ಮಾಡ್ತಿದ್ದೀನಿ ಪ್ಲಸ್ ಲೆವೆನ್. ಜಾಸ್ತಿ ಇಡೋದ್ರಿಂದ ಫೋಟೋ ಸ್ಮೂತ್ ಆಗಿ ಬರಲ್ಲ, ಹಾಗಾಗಿ ಕ್ಲಾರಿಟಿನ ಸೆಟ್ ಮಾಡ್ತಿದ್ದೀನಿ ಮೈನಸ್ ಲೆವೆನ್. ಡಿಹೇಜ್ನ ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಟ್ವೆಂಟಿ. ಇದರಿಂದ ಫೋಟೋದಲ್ಲಿರೋ ಫಾಗ್ ಪಾರ್ಟ್ ಎಲ್ಲ ರಿಮೂವ್ ಆಗುತ್ತೆ. ಎಸ್, ಪಕ್ಕದಲ್ಲಿ ವಿನೆಟ್ ಇದೆ. ಇದರಿಂದ ಫೋಟೋದ ಸುತ್ತಲೂ ಬ್ಲ್ಯಾಕ್ ಡ್ರೀಮಿ ಲೇಯರನ್ನು ಕ್ರಿಯೇಟ್ ಮಾಡ್ಬೋದು. ಇದರಿಂದ ಫೋಟೋ ಇನ್ನಷ್ಟು I ಕ್ಯಾಚಿಯಾಗಿ ಕಾಣಿಸುತ್ತೆ. ವಿನೆಟ್ ಅಮೌಂಟ್ನ ಸೆಟ್ ಮಾಡ್ತಿದ್ದೀನಿ ಮೈನಸ್ ಟ್ವೆಂಟಿ ಫೈವ್. ನೆಕ್ಸ್ಟ್ ಈಗ ಡೀಟೇಲ್ಸ್ ಪ್ಯಾನಲಲ್ಲಿ ಶಾರ್ಪನಿಂಗ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಟೆನ್. ಜೊತೆಗೆ ಮಾಸ್ಕಿಂಗನ್ನು ಸಹ ಸೆಟ್ ಮಾಡ್ತಿದ್ದೀನಿ. ಇದರಿಂದ ಫೋಟೋದಲ್ಲಿ ಶಾರ್ಪ್ನೆಸ್ ಎಲ್ಲೆಲ್ಲಿ ಅಪ್ಲೈ ಆಗಬೇಕು ಅನ್ನೋದು ಡಿಸೈಡ್ ಆಗುತ್ತೆ. ಮಾಸ್ಕಿಂಗ್ ಸ್ಲೈಡರ್ ಮೇಲೆ ನಿಮ್ಮ ಎರಡು ಫಿಂಗರ್ಗಳನ್ನು ಇಟ್ಟು ಒಂದು ಫಿಂಗರನ್ನು ರೈಟ್ ಸೈಡ್ಗೆ ಮೂವ್ ಮಾಡಿ. ಮಾಸ್ಕಿಂಗನ್ನು ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಏಯ್ಟಿ. ಓಕೆ, ಈಗ ನಾಯ್ಸ್ ಸೆಕ್ಷನಲ್ಲಿ ಫೋಟೋ ಸ್ಮೂತ್ ಬರಲಿ ಅಂತ ನಾಯ್ಸ್ ರಿಡಕ್ಷನ್ ವ್ಯಾಲ್ಯೂ ಸೆಟ್ ಮಾಡ್ತಿದ್ದೀನಿ ಪ್ಲಸ್ ಫೋರ್ಟಿ. ಓಕೆ, ಲಾಸ್ಟಲ್ಲಿ ಆಪ್ಟಿಕ್ಸ್ ಪ್ಯಾನಲಲ್ಲಿ remove chromatic aberration, enable lens corrections ಎರಡನ್ನೂ ಇಲ್ಲಿ ಆನ್ ಮಾಡ್ತಿದ್ದೀನಿ. Yes, finally photo editing complete ಆಗಿದೆ. ಫೋಟೋದಲ್ಲಿ ಬಿಫೋರ್ ಆಫ್ಟರ್ ಚೇಂಜಸ್ಸನ್ನು ನೋಡಿ. ಸಾಲಿಡ್ ಲುಕ್ ಇರೋ ಫೈನಲ್ ಫೋಟೋ ಈಗ ರೆಡಿ ಆಗಿದೆ. ಎಡಿಟಿಂಗ್ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.